ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಹೆಂಗಿದೆ ಸೈಲೆನ್ಸರ್ ಸೌಂಡು? ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಅದಕ್ಕೆ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ Raj Fort City YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ಗಾಡಿ ಓನರ್ ನಂಬರಲ್ಲ ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವು ಅಂದರೆ ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಗಾಡಿದು ಫೋಟೋಸ್ ಹಾಕಿ ಅಂತೇಳಿ ಈ ನಂಬರ್ ಹಾಕೋದಷ್ಟೇ. ನೀವು ಫೋಟೋಸ್ ಎಲ್ಲ ಹಾಕಿದ ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು ಈ ಗಾಡಿ ಫೋರ್ಡ್ ಐಕಾನ್ ಗಾಡಿ ಒಂದು ಸ್ವಲ್ಪ ಮಾಡಿಫೈ ಆಗಿರೋಂಥ ಗಾಡಿ ಯಾರಾದರೂ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು. ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ತುಂಬ ಗಾಡಿಗಳು ಬರ್ತಾ ಇರ್ತವೆ. ನೀವು ಆದಷ್ಟು ಬೇಗ ವೀಡಿಯೋ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ. ಮತ್ತು ವಿಡಿಯೋಕ್ಕೆ ಲೈಕ್ ಕೊಡ್ದನ್ನ ಮರಿಬೇಡಿ ವೀಕ್ಷಕರೇ.
ಹಲೋ.
ಅಣ್ಣ ನಮಸ್ತೆ.
ಹಾಂ, ನಮಸ್ತೆ ಸರ್, ಯಾವ್ದದು ಗಾಡಿ?
ಫೋರ್ಡ್ ಐಕೊನ್ ರೀ ಅಣ್ಣ.
ಓಕೆ, ಫೋರ್ಡ್ ಐಕಾನ್.
ಹಾಂ, ಫೋರ್ಡ್ ಐಕೊನ್ ರೀ.
ಓಕೆ, ಮಾಡಲು?
2004 ರೀ.
ಓಕೆ, ಪೆಟ್ರೋಲ ಇಂಜಿನ್ ಇದು ಡೀಸೆಲ?
ಇದು ಪೆಟ್ರೋಲ್ ರೀ ಅಣ್ಣ.
ಪೆಟ್ರೋಲ್ ಗಾಡಿನಾ?
ಹಾಂ, ಪೆಟ್ರೋಲ್ ಗಾಡಿ ರೀ.
ಓಕೆ, ಫೋರ್ಡ್ ಐಕಾನ್ ಎಷ್ಟಾದ್ರೆ ಮಾಡಲು?
ಹಾಂ, 2004 ಅಣ್ಣ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಈಗ ತೊಗೊಳೋರು ಮೂರನೇದವ್ರು, ಇದು ನಾಲ್ಕನೇದವ್ರು ಅಣ್ಣ.
ಅಂದರೆ ಈಗ ಅಲ್ಲೇ ಮೂರು ಆಗಿದೆಯಾ?
ಹಾಂ, ಮೂರಾಗಿದೆ ಅಣ್ಣ.
ಓಕೆ, ಮೀಟ್ರ್ ರನ್ನಿಂಗ್ ಇದೆಯಾ ಕಿಲೋಮೀಟ್ರು?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಎಷ್ಟು ಓಡಿದೆ ಗಾಡಿ?
84,000 ಕಿಲೋಮೀಟ್ರ್ ಅಣ್ಣ ಹೋಯ್ತು.
ಎಷ್ಟು?
84,000.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಎಲ್ಲ ಒಂದು 60% ಇದಾವೆ ನಾಲ್ಕು.
ಸ್ಟೆಪ್ನಿ ಇದಾವೆ ಗಾಡಿ?
ಹಾಂ, ಇದೆ ಅಣ್ಣ.
Okay, FC insurance?
FC insurance 27ರ ಮಟ್ಟ FC ಇದೆ ಅಣ್ಣ.
ಹಾಂ.
ಫ್ರೆಶ್ ಈಗ ಇನ್ಶೂರೆನ್ಸ್ ಮಾಡಿಸಿ 2 ದಿನ ಆಯ್ತು ಅಷ್ಟೇ.
ಓ, ಅಂದರೆ ಎರಡೇ ದಿನ ಆಗಿರೋದು?
ಹಾಂ, 2 ದಿನ ಮೊನ್ನೆ ಮಾಡಿಸಿದ್ದಿಲ್ಲ.
ಹಾಂ, ಇದು ಒಳಗಡೆ ಫೀಚರ್ಸ್ ಎಲ್ಲ ಏನು ಬರ್ತದೆ ಸರ್ ಇದರಲ್ಲಿ?
ಹಾಂ, ಫೀಚರು ಎಲ್ಲ ಪವರ್ ವಿಂಡೋ ಅಣ್ಣ, 4 ಪವರ್ ವಿಂಡೋ, ಪವರ್ ಸ್ಟೇರಿಂಗು, ಆಮೇಲೆ ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
ಹಾಂ. ಹ್ಞೂ. ಹ್ಞೂ.
ಆಮ್ಯಾಗ ಪೈನಿಯರ್ 60 ಸ್ಪೀಕರ್ ಇದೆ.
ಹ್ಞೂ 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 AC ಏನಾದರೂ ಇದೆಯಾ?
ಹಾಂ. ಹಾಂ, AC ಇದೆ. ಅದು ಏನೋ ಒಂಚೂರು ಒಳಗಡೆ ವೈರಿಂಗ್ ಏನೋ ಮಿಸ್ಟೇಕ್ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ಒಂದೇ.
ಓಕೆ, ಸೀಟ್ ಕವರ್ಸ್ ಎಲ್ಲ ನೀಟಾಗಿದಾವ?
ಹಾಂ ಹಾಂ, ಎಲ್ಲ ಹೊಸದಣ್ಣ ಸೀಟ್ ಕವರ್ಸ್ ಎಲ್ಲ.
ಹಾಂ ಹಾಂ ಬಾಡಿ ಎಲ್ಲಾದರೂ ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ, ಏನಿಲ್ಲ ಅಣ್ಣ. ಬ್ಲ್ಯಾಕ್ ಕಲರಲ್ಲ ಅಲ್ಲಿ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಇದೆ ಅಷ್ಟೇ ಹಿಂದ್ಗಡೆ ಬಂಪರ್ ಹತ್ರ.
ಹಾಂ.
ಅದು ಬಿಟ್ಟರೆ ಮತ್ತೆ ಎಲ್ಲೂ ಏನು ಸ್ಕ್ರ್ಯಾಚು, ಡೆಂಟು ಅದು ಇದು ಏನಿಲ್ಲ.
ಓಕೆ, ಇಂಜಿನ್ ಕಂಡೀಷನ್ನು?
ಹಾಂ, ಕಂಡೀಷನ್ ಇದೆ ಅಣ್ಣ.
ಏನು ತೊಂದರೆ ಇಲ್ಲ ಈಗ?
ಏನು ತೊಂದರೆ ಇಲ್ಲ ಅಣ್ಣ.
ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು?
ಹಾಂ, ಓಡಿಸ್ಕೋಬೋದು ಓಡಿಸ್ಕೋಬೋದು. ಏನು ₹1 ಖರ್ಚಿಲ್ಲ ಗಾಡಿದು.
ಹಾಂ ಹಾಂ,
ಮೊನ್ನೆ ಇಂಜಿನ್ ಆಯಿಲ್ ಚೇಂಜ್ ಮಾಡಿದ್ದೇನೆ, ಕೂಲೆಂಟ್ ಚೇಂಜ್ ಮಾಡಿದ್ದೇನೆ.
ಲಾಂಗೆಲ್ಲ? ಹಾಂ ಹಾಂ
ಈಗ ಮೊನ್ನೆ ಒಂದು 2 ದಿನದ ಹಿಂದೆನೇ ನಾನು ಬೆಂಗಳೂರಿಂದ ಹೋಗಿ ಬಂದೆ.
ಹಾಂ ಹಾಂ ಲಾಂಗೆಲ್ಲ ಹೋಗುತ್ತೆ?
ಏನು ಪ್ರಾಬ್ಲಮ್? ಹಾಂ, ಲಾಂಗ್ ಎಲ್ಲ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಲಾಂಗಲ್ಲೆಲ್ಲ ಒಂದು 18 ಕೊಡುತ್ತೆ.
ಹಾಂ.
ಲೋಕಲ್ ಆದರೆ 15, 14.
15, 16.
ಹಾಂ, 15 15.
ಓಕೆ, ಪೆಟ್ರೋಲ್ ಒಂದೇನಾ ಅಥವಾ ಏನಾದರೂ ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ಸ್ ಮಾಡಿಸ್ಯಾರ, LPG ಏನಾದರೂ ಆ ಥರ ಏನಾದರೂ?
ಇಲ್ಲಿ ಇಲ್ಲ, ಅದೇ ಪ್ಯೂರ್ ಪೆಟ್ರೋಲ್.
ಹಾಂ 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 ಓಕೆ, ಈಗ ಗಾಡಿ ಇರೋದು?
ಹಾಂ. ಇಲ್ಲಿ ಬೆಳಗಾಂ ಡಿಸ್ಟಿಕ್, ರಾಮದುರ್ಗ.
ಬೆಳಗಾಂ ಡಿಸ್ಟಿಕ್ಕು, ರಾಮದುರ್ಗ.
ಹಾಂ, ರಾಮದುರ್ಗ.
ಓಕೆ, ಏನು ಹೇಳ್ತೀರಿ ಈ ಗಾಡಿಗೆ ರೇಟು?
ಈ ಗಾಡಿಗೆ 1.60 ಹೇಳ್ತೇನೆ ಅಣ್ಣ.
1.60?
ಅಣ್ಣ.
ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದೀರಲ್ವ ರೇಟ್ಗಳು?
ಇಲ್ಲಣ್ಣ, ಯಾಕಂದ್ರೆ ಆ ಗಾಡಿದು 23,000 ರೂಪಾಯ್ದು ಬರೀ ಹೆಡ್ಡರ್ ಕುಣ್ಸಿದಣ್ಣ BMWದು.
ಹಾಂ.
ಈಗ ಇನ್ನೇನು ಲೇಟೆಸ್ಟ್ BMWದು ಹೆಡ್ಡರ್ ಇದೆಯಲ್ಲ, ಅದನ್ನು ಒರಿಜಿನಲ್ ಪೀಸೇ ಹಾಕಿದ್ದಾರೆ ಹೆಡ್ಡರ್ಗೆ.
ಹಾಂ. ಹಾಂ ಹಾಂ
ಇನ್ನು ಸ್ಪೈಲರು, ಆಮ್ಯಾಗ ಹೆಡ್ಡರ್ ಹಾಕ್ಸಿದ್ದೀನಲ್ಲ, ಅದೇ ಕಾಸ್ಟ್ಲಿ ಆಗಿದೆ ಗಾಡಿ.
ಅಲ್ಲ, ಆಗುತ್ತೆ.
ರನ್ನಿಂಗಲ್ಲಿ ಹೋಗ್ತದೆ ಗಾಡಿ.
ಹಾಂ.
ಸ್ಟೋಕಲ್ಲಿ ಹೊಡೆದು ಹಿಂದೆ ಬೆಂಕಿ ಹತ್ತತ್ತೆ.
ಓಹೋ.
ಹಾಂ, ಆ ಥರ ಸ್ಪೋರ್ಟ್ಸ್ ಗಾಡಿ ಅದು.
ಹಾಂ.
ಆ ಥರ ರೆಡಿ ಮಾಡಿದ್ದಾನೆ.
ಓಕೆ ಓಕೆ ಅಂದರೆ ನೀವು ಆಲ್ಟ್ರ ಎಲ್ಲ ಮೋಡಿಫೈ ಮಾಡಿಸಿರ?
ಸ್ಪೋರ್ಟ್ಸ್ ಹುಡುಗರಿಗೆ. ಹಾಂ, ಹೌದ್ರಣ್ಣ.
ಹ್ಞೂ.
ಅದು ನಮ್ಮ ಬ್ರದರ್ಗಂತ ತಂದಿದ್ದು.
ಹಾಂ.
ಅದರ ಸಂಬಂಧ ಈಗ ಅವ್ನು ಕಾಲೇಜ್ಗಂತ ಬೇರೆ ಕಡೆ ಹಚ್ಚಿದ್ದೀವಿ ಅವಂಗೆ.
ಓಕೆ ಓಕೆ
ಅದ್ರ ಸಂಬಂಧ ಎರಡು ಮೊನ್ನೆ ಒಂದು ಫೋರ್ಡ್ ಐಕೊನ್ ಇತ್ತಲ್ಲ, ಅದು ಕೊಟ್ಟೆ.
ಹ್ಞೂ.
ಇದೊಂದು ಇತ್ತು, ಅದು ಕೊಟ್ರೆ ಆಯ್ತು ಅಂತಂದು.
ಸರಿ ಸರಿ, ಆಯ್ತು.
ಹಾಂ
ಇವಾಗ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಅಣ್ಣ.
ಹ್ಞೂ, ಸರಿ, ಆಯಿತು.
ಸರಿ.